Hello friends, welcome to my channel. ನಾನ್ ಮಮತಾ. ಸ್ನೇಹಿತರೆ, ತುಂಬಾ ಜನಕ್ಕೆ nidrahinathe ಸಮಸ್ಯೆ ಇರುತ್ತೆ, ನಿದ್ರೆನೇ ಬರ್ತಾ ಇರೋದಿಲ್ಲ ಅಂತವ್ರು ಏನಾದ್ರೂ ಒಂದು ಪರಿಹಾರ ಹೇಳಿ ಅಂತ ಕೇಳ್ತಾ ಇದ್ರಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ nidrahinathe ಸಮಸ್ಯೆಗೆ ಆಕ್ಯುಪ್ರೆಷರ್ ಪಾಯಿಂಟ್ ಅನ್ನ ತಿಳಿಸ್ತಾ ಇದ್ದೀನಿ. ಇದರಿಂದ ಖಂಡಿತವಾಗ್ಲೂ ನಿಮ್ಗೆ ಎಷ್ಟು ಒಳ್ಳೆ ನಿದ್ರೆ ಬರುತ್ತೆ ಅಂದ್ರೆ ಕಣ್ ತುಂಬಾ ನಿದ್ರೆ ಬರುತ್ತೆ ಅಂತಾನೆ ಹೇಳ್ಬೋದು. ಯಾವ ಆಕ್ಯುಪ್ರೆಷರ್ ಪಾಯಿಂಟ್ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಸ್ನೇಹಿತರೆ, ಈ ಆಕ್ಯುಪ್ರೆಷರ್ ಪಾಯಿಂಟ್ ನಿಮ್ಮ ಕೈಯಲ್ಲೇ ಇದೆ ನೋಡಿ. ನಿಮ್ಮ ಕಿರು ಬೆರಳು ಮತ್ತೆ ಉಂಗುರದ ಬೆರಳಿನ ಈ ಮಧ್ಯಭಾಗದಿಂದ ಇಲ್ಲಿ ಕೆಳಗಡೆ ಬರಬೇಕು. ಸ್ಟ್ರೈಟ್ ಆಗಿ ಕೆಳಗಡೆ ಬಂದ್ರೆ ಈ ಒಂದು ಜಾಗ, ಈ ಒಂದು ಜಾಗವನ್ನ ನೀವು ಈ ರೀತಿ ಒನ್ ತರ್ಟಿ ಟೈಮ್ಸ್ ಪ್ರೆಸ್ ಮಾಡಿ, ಈ ರೀತಿ ಪ್ರೆಸ್ ಮಾಡಿ. ಎರಡೂ ಕೈಯಲ್ಲೂ ಮಾಡಬೇಕು, ಈ ಕೈಯಲ್ಲೂ ಅದೇ ರೀತಿ ಮಾಡಿ ಈ ಪಾಯಿಂಟನ್ನು. ನಂತರ ನೋಡಿ, ಈ ರೀತಿ ಎರಡೂ ಕೈಯನ್ನು ಈ ರೀತಿ ರಬ್ ಮಾಡ್ಕೋಬೇಕು. ಆ ಪಾಯಿಂಟನ್ನು ಎರಡೂ ಕೈಯಿಂದ ಈ ರೀತಿ ಎರಡು ನಿಮಿಷಗಳ ಕಾಲ ಪ್ರೆಸ್ ಮಾಡಿದ ನಂತರ, ಎರಡೂ ಕೈಯನ್ನು ಈ ಪಾಯಿಂಟಲ್ಲಿ ಪ್ರೆಸ್ ಮಾಡಿದ ನಂತರ, ಈ ಪಾಯಿಂಟನ್ನ ಒನ್ ತರ್ಟಿ ಕೌಂಟ್ಸ್ ಪ್ರೆಸ್ ಮಾಡಿದ ನಂತರ ಈ ರೀತಿ ರಬ್ ಮಾಡಬೇಕು. ನೋಡಿ, ಈ ಪಾಯಿಂಟನ್ನು ಈ ಪಾಯಿಂಟನ್ನು ರಬ್ ಮಾಡಬೇಕು. ಈ ರೀತಿ ಟೂ ಮಿನಿಟ್ಸ್, ಎರಡು ನಿಮಿಷಗಳ ಕಾಲ ರಬ್ ಮಾಡಿ. ಈ ರೀತಿ ಸ್ವಲ್ಪ ರಬ್ ಮಾಡಿ ಎರಡು ನಿಮಿಷ ಮಾಡಬೇಕು. ಈ ರೀತಿ ಮಾಡೋದ್ರಿಂದ nidrahinathe ಸಮಸ್ಯೆ ನಿವಾರಣೆ ಆಗತ್ತೆ ಸ್ನೇಹಿತರೆ. ತುಂಬಾ ಜನಕ್ಕೆ ಸೈನಸ್ ಪ್ರಾಬ್ಲಮ್ ಇರುತ್ತೆ, ತುಂಬಾ ಒಂಥರ ಮೂಗೆಲ್ಲ ಬ್ಲಾಕ್ ಆದಂಗೆ, ರಾತ್ರಿ ಮಲ್ಕೊಂಡಾಗ ಉಸಿರಾಟಕ್ಕೆ ತೊಂದರೆ ಆಗ್ತಿರೋ ರೀತಿ, ಈ ರೀತಿ ಎಲ್ಲ ಸಮಸ್ಯೆ ಇರುತ್ತೆ. ಅಂಥವರಿಗೆಲ್ಲ ತುಂಬಾನೇ ಒಳ್ಳೆ ಒಂದು ಆಕ್ಯುಪ್ರೆಷರ್ ಪಾಯಿಂಟ್ ಇದು ಅಂತಾನೆ ಹೇಳ್ಬೋದು. ನಿಮ್ಮ ಕಣ್ಣುಗಳು ತುಂಬಾ ಸ್ಟ್ರೈನ್ ಆಗಿದ್ರೆ ಕಣ್ಣುಗಳು ಕೂಡ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ. ಒಳ್ಳೆ ಕಣ್ ತುಂಬಾ ನಿದ್ರೆ ಬರುತ್ತೆ ಅಂತಾನೆ ಹೇಳ್ಬೋದು. ನಿದ್ರೆ ಬರ್ತಿಲ್ಲ ಅಂದ್ರೆ ಮಲ್ಗೋದಕ್ಕಿಂತ ಮುಂಚೆ ಈ ರೀತಿ ಮಾಡಿ ಮಲ್ಗಿ, ಕಣ್ ತುಂಬಾ ನಿದ್ರೆ ಬರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.